ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ನಾನೀಗ ಓಡಿಸ್ಕೊ ಬರ್ತಾರೋ ಗಾಡಿ ಯಾವುದು ಅಂತ ನಮ್ಮ ಹಳೆ ಸ್ನೇಹಿತರಿಗೆ ಪರಿಚಯ ಇರ್ಬೋದು ಅಲ್ವಾ ಸ್ನೇಹಿತರೆ? ದಿನ ಮತ್ತೊಮ್ಮೆ ಈ ಗಾಡಿ ನಿಮಗೆ ತೋರಿಸೋ ಉದ್ದೇಶ ಏನು ಅಂದ್ರೆ, ಈ ಗಾಡಿಯ ಸೈಲೆನ್ಸರ್ ಹಾಳಾಗಿದೆ. ಇದರಲ್ಲಿ ತುಂಬಾ ಜೋರಾಗಿ ಸೌಂಡ್ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸುಮಾರು ದಿನಗಳಿಂದ ಈ ಗಾಡಿ ನಾನು ಹಾಗೆ ನಿಲ್ಲಿಸಿದ್ದೆ ಸ್ನೇಹಿತರೆ, ಯಾಕಂದ್ರೆ ಇದರಲ್ಲಿ ಶಬ್ದ ತುಂಬಾ ಜಾಸ್ತಿ ಬರ್ತಾ ಇದೆ, ಸೈಲೆನ್ಸರ್ ಹಾಳಾಗಿತ್ತು. ಸೈಲೆನ್ಸರ್ ಚೇಂಜ್ ಮಾಡೋಣ ಅಂತ ನಾನು ಆನ್ಲೈನ್ ಅಲ್ಲೆಲ್ಲ ತುಂಬಾ ಸರ್ಚ್ ಮಾಡಿದೆ ಸ್ನೇಹಿತರೆ, ಆದ್ರೆ ಸಿಗ್ಲಿಲ್ಲ. ಇವತ್ತು ಗುಜರಿಯಲ್ಲಿ ಸೈಲೆನ್ಸರ್ ಸಿಕ್ಕಿದೆ ನೋಡಿ. ಇದರ ಕಂಡೀಷನ್ ಯಾವ ರೀತಿ ಇದೆ ಅದೇ ರೀತಿ ನಮ್ಮ ಈ ಗಾಡಿಯ ಕಂಡೀಷನ್ ಕೂಡ ಇತ್ತು ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಕಂಡೀಷನ್ ಅಲ್ಲಿದ್ದ ಗಾಡಿ ನಾವು ಯಾವ ಕಂಡೀಷನ್ಗೆ ತಗೊಬಂದಿದೀವಿ ಅಂತ. ಗುಜರಿ ಅಂಗಡಿಯಲ್ಲಿ ಸಿಕ್ಕಿರುವ ಸೈಲೆನ್ಸರ್ ಚೆನ್ನಾಗಿರೋ ರೀತಿ ಕಾಣಿಸ್ತು, ಅದಕ್ಕೆ ನಾನು ತಗೊಬಂದಿದ್ದೀನಿ. ಬ್ಯಾಕ್ ಕವರ್ ಓಪನ್ ಮಾಡಿ ಒಂದ್ಸಲ ಒಳಗಡೆ ಚೆಕ್ ಮಾಡೋಣ ಯಾವ ರೀತಿ ಇದೆ ಅಂತ. ಸ್ವಲ್ಪ ಕಾರ್ಬನ್ ಜಾಸ್ತಿ ಇದೆ, ಕಾರ್ಬನ್ ಎಲ್ಲ ಒಳಗಡೆ ಕಟ್ಕೊಂಡಿದೆ, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಒಳಗಡೆ ಇರೋ ಕಾರ್ಬನ್ ನಾನೇನು ಕ್ಲೀನ್ ಮಾಡಲ್ಲ ಸ್ನೇಹಿತರೆ, ಅದೇ ಆಟೋಮೆಟಿಕ್ ಆಗಿ ಕ್ಲೀನ್ ಆಗುತ್ತೆ. ಈಗ ನಾನು ಪಾಲಿಶ್ ಮಾಡ್ತಾ ಇದ್ದೀನಲ್ಲ, ಈ ಪಾಲಿಶಿನ ಬಿಸಿ ಅಷ್ಟೊಂದು ಬಿಸಿ ಆಗುತ್ತೆ ಸ್ನೇಹಿತರೆ. ಆ ಬಿಸಿಯ ಶಾಖದಿಂದನೇ ಆ ಕಾರ್ಬನ್ ಎಲ್ಲ ಒಳಗಡೆ ಮೆಲ್ಟ್ ಆಗಿ ಪುಡಿ ಪುಡಿಯಾಗಿ ಬೀಳುತ್ತೆ ಸ್ನೇಹಿತರೆ. ಕಂಪ್ಲೀಟ್ ಆಗಿ ಪಾಲಿಶ್ ಎಲ್ಲ ಆಗಿದೆ. ಕ್ಲಾಂಪ್ ಹತ್ರ ಸ್ವಲ್ಪ ರೆಸ್ಟ್ ಇದೆ, ಇಲ್ಲಿ ಸ್ವಲ್ಪ ಪೈಂಟು ಟಚ್ ಅಪ್ ಮಾಡಬೇಕಾಗುತ್ತೆ. ನಮ್ಮ T V S X L fifty start ಮಾಡಿದ್ರೆ ಸೌಂಡು ತುಂಬಾ ಜಾಸ್ತಿ ಬರ್ತಾ ಇತ್ತು. ರೋಡಲ್ಲಿ ಓಡಿಸೋದಕ್ಕೆ ಒಂದು ರೀತಿ ಸಂಕೋಚ ಆಗ್ತಾ ಇತ್ತು, ಯಾಕಂದ್ರೆ ಯಾರಿಗಾದ್ರೂ ಇದರಿಂದ ತೊಂದರೆ ಆಗ್ತಾ ಇದೆಯಾ ಅಂತ. ಆದ್ರೆ ಈ ಸೈಲೆನ್ಸರ್ನಲ್ಲಿ ಆ ರೀತಿ ಆಗೋಲ್ಲ ಅಂತ ನನಗೆ ನಂಬಿಕೆ ಇದೆ, ಯಾಕಂದ್ರೆ ಇದರ ಒಳಗಡೆ ಮಫ್ಲರ್ ಇದೆ ಸ್ನೇಹಿತರೆ. ನಮ್ಮ ಹಳೆಯ ಸೈಲೆನ್ಸರ್ನಲ್ಲಿ ಮಫ್ಲರ್ ಇರಲಿಲ್ಲ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ಈ ಒರಿಜಿನಲ್ ಸೈಲೆನ್ಸರ್ನಲ್ಲಿ ನೋಡಿ ಸ್ನೇಹಿತರೆ, ನಾವು ಹಳೆ ಸೈಲೆನ್ಸರ್ಗೆ ರಬ್ಬರ್ ಹಾಕಿ ಫಿಟ್ ಮಾಡಬೇಕಿತ್ತು. ಈ ಸೈಲೆನ್ಸರ್ನಲ್ಲಿ ಒಂದು ಕ್ಲಾಂಪ್ ಇದೆ, ಆ ಕ್ಲಾಂಪ್ ಟೈಟ್ ಮಾಡಿದ್ರೆ ಯಾವುದೇ ರೀತಿಯ ಹೊಗೆ ಲೀಕೇಜ್ ಆಗೋಲ್ಲ ಸ್ನೇಹಿತರೆ. ಸೈಲೆನ್ಸರ್ ಎಲ್ಲ ಫಿಟ್ಟಿಂಗ್ ಆಗಿದೆ, ಬ್ಯಾಕ್ ಸೈಡ್ ಕವರ್ ಹಾಕಿಲ್ಲ. ಹಾಗೆ ಒಂದ್ಸಲ ಸ್ಟಾರ್ಟ್ ಮಾಡಿ ನೋಡೋಣ ಸೌಂಡ್ ಯಾವ ರೀತಿ ಬರುತ್ತೆ ಅಂತ. ವಾವ್ ಸ್ನೇಹಿತರೆ, ಸೌಂಡ್ ಸೂಪರ್ ಆಗಿ ಬರ್ತಾ ಇದೆ.
ಈ ರೀತಿ ಸೌಂಡು
ಸುಮಾರು ವರ್ಷಗಳ ಹಿಂದೆ ಅಂದ್ರೆ ನಾವು ಹದಿನೆಂಟು ಹತ್ತೊಂಬತ್ತು ವರ್ಷ ಇದ್ದಾಗ ನಾವು ಹತ್ತು ಹದಿನೈದು ಜನ ಸ್ನೇಹಿತರು ಸೇರ್ಕೊಂಡು ಬಾಬಾ ಬುಡನ್ಗಿರಿ ಬೆಟ್ಟ ಹತ್ತೋ ಸಮಯದಲ್ಲಿ ಬ್ಯಾಕ್ ಕವರ್ ಓಪನ್ ಮಾಡ್ಕೊಂಡು ಈ ರೀತಿ ಸೌಂಡ್ ಮಾಡ್ಕೊಂಡು ಗಾಡಿ ಬೆಟ್ಟ ಹತ್ತಿಸ್ತಾ ಇದ್ದೋ ಸ್ನೇಹಿತರೆ. ಆ ಸಮಯದಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ, ತುಂಬಾನೇ ಅಂದ್ರೆ ತುಂಬಾ ಮಜಾ ಬರ್ತಾ ಇತ್ತು.
ಆ.
ನೋಡಿ, ಬ್ಯಾಕ್ ಕವರ್ ಫಿಟ್ ಮಾಡಿದ್ಮೇಲೆ ಸೌಂಡ್ ಎಷ್ಟು ಸ್ಮೂತ್ ಆಗಿ ಬರ್ತಾ ಇದೆ. ಈ ನಮ್ಮ ಗಾಡಿಯಲ್ಲಿ ಮೊದಲಿದ್ದ ಸೈಲೆನ್ಸರ್ನ ಸೌಂಡು ತುಂಬಾನೇ ಜಾಸ್ತಿ ಇತ್ತು. ನೋಡ್ತಾ ಇರ್ಬೋದು ನೀವು, ಇಷ್ಟು ಜಾಸ್ತಿ ಇತ್ತು, ತುಂಬಾನೇ ರಫ್ ಆಗಿ ಬರ್ತಾ ಇತ್ತು. ಈ ಸೈಲೆನ್ಸರ್ ಹಾಕಿದ್ಮೇಲೆ ತುಂಬಾ ಸ್ಮೂತ್ ಆಗಿ ಬರ್ತಾ ಇದೆ. ನಮ್ಮ ಹೊಸ ಸ್ನೇಹಿತರು ಈ T V S X L ಯಾವ ರೀತಿ ರಿಸ್ಟೋರೇಷನ್ ಮಾಡಿದೀನಿ ಅಂತ ಇದರ ವಿಡಿಯೋ ನೋಡಬೇಕು ಅನ್ಸಿದ್ರೆ ಸ್ನೇಹಿತರೆ, ಒಂದ್ಸಲ ನಮ್ಮ ಕಮೆಂಟ್ ಬಾಕ್ಸ್ ಚೆಕ್ ಮಾಡಿ, ಅದರಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ ಸ್ನೇಹಿತರೆ. ದಯವಿಟ್ಟು ಒಂದ್ಸಲ ನೋಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ, ತುಂಬಾನೇ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.